ಹೈ ಬ್ಯೂಟೀಸ್ ಆ್ಯಂಡ್ ಕ್ಯೂಟೀಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಹಾಗೆ ನೀವೆಲ್ಲ ಮತ್ತಷ್ಟು ಭದ್ರತೆಯಿಂದ ಚೆನ್ನಾಗಿರಬೇಕು ಅನ್ನೋದಕ್ಕೋಸ್ಕರ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಬ್ ಇನ್ಸ್ಪೆಕ್ಟ್ರು ಲತಾ ಅವರು ಮಾತಾಡಿದ್ರು. ಆ ಮಾತುಗಳನ್ನು ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೇಡಮ್ ಹೇಳಿದ್ರು, ಕೆಲವೊಂದು ಸೀಕ್ರೆಟ್ಸು ಜನಗಳಿಗೆ ಮಾತ್ರ ನಾವು ಹೇಳಬೇಕಾಗತ್ತೆ. ಸೊ ನೀವು ಮೀಡಿಯಾದಲ್ಲಿ ಹಾಕಿದ್ರೆ ಆ ಗುಟ್ಟನ್ನೆಲ್ಲ ಕಳ್ಳರು ಕ್ಯಾಚ್ ಮಾಡ್ಬೋದು. ಹಾಗಾಗಿ ನೀವು ವಾಯ್ಸ್ ಓವರ್ ಕೊಟ್ಬಿಟ್ಟು ಹಾಕಿ ಮೇಡಮ್, ಸಾರಾಂಶವನ್ನು ಹಾಕಿ ಅಂತ ಹೇಳಿದ್ರು. ಹಾಗಾಗಿ ನಾನು ಅವರ ವಾಯ್ಸ್ನ ತೆಗೆದುಬಿಟ್ಟು ನನ್ನ ಒಂದು ವಾಯ್ಸಲ್ಲಿ ಅವರು ಹೇಳಿರ್ತಕ್ಕಂತಹ ಒಂದು ಮಾಹಿತಿಯನ್ನು ನಿಮಗೆ ನೀಡುವ ಪ್ರಯತ್ನವನ್ನು ನಾನು ಮಾಡ್ತೇನೆ. ಇಲ್ಲಿ ಏನಪ್ಪ ಅಂದರೆ, ಅಪರಾಧ ತಡೆ ಮಾಸಾಚರಣೆ ಮೈಸೂರು ಪೊಲೀಸ್ ಇಲಾಖೆಯವರು ಎಲ್ಲ ಗ್ರಾಮಗಳಿಗೂ ಹಳ್ಳಿಗಳಿಗೂ ಆಯಾ ಸ್ಟೇಷನ್ ವ್ಯಾಪ್ತಿಗೆ ಬರ್ತಕ್ಕಂತಹ ಎಲ್ಲ ಕಡೆ ಹೋಗಿ ಒಂದು ಆಯೋಜನೆ ಮಾಡಿರ್ತಕ್ಕಂತಹ ಸ್ಥಳದಲ್ಲಿ ಜನಗಳನ್ನೆಲ್ಲ ಒಗ್ಗೂಡಿಸಿ ಜನಗಳಿಗೆ ಯಾವ ರೀತಿ ಅಪರಾಧಗಳನ್ನು ನಾವು ತಡಿಬಹುದು, prevent is better than cure ಅನ್ನೋ ರೀತಿಯಲ್ಲಿ ಸ್ವಲ್ಪ ನಾವು ಯಾವ ರೀತಿ ಜಾಗ್ರತೆಯನ್ನು ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತಾರೆ. ಮೊದಲಿಗೆ ಅವ್ರು ಹೇಳಿದ್ದು, ನಾವು ಮನೆಯನ್ನು ಯಾವ ರೀತಿ ಭದ್ರಪಡಿಸ್ಕೋಬೇಕು ಅಂದರೆ, ಈಗ ಸಮ್ಟೈಮ್ಸ್ ನಾವು ಊರಿಗೆ ಹೋಗ್ತೀವಿ, ಮಾಮೂಲಿಯಾಗಿ ಬಾಗಿಲು ಹಾಕ್ಕೊಂಡು ಹೊರಟೋಗ್ತೀವಿ. ಆ ಸಂದರ್ಭದಲ್ಲಿ ಏನು ಮಾಡಬೇಕು? ಕೆಲವು ಆಗುವಂಥವರು ಸಾಮಾನ್ಯ ಅವ್ರು ಹೇಳಿದ್ರು, ಒಂದು ಹತ್ತು ಹದಿನೈದು ಸಾವಿರ ನೀವು ಲೈಫಲ್ಲಿ ಖರ್ಚು ಮಾಡಿದ್ರೆ ನಿಮ್ಮ ಸೆಕ್ಯೂರಿಟಿ ವೆರಿ ಇಂಪಾರ್ಟೆಂಟ್ ಅಂತ. ಒಳ್ಳೆ ರೆವಲ್ಯೂಷನ್ ರೆಸಲ್ಯೂಷನ್ ಇರ್ತಕ್ಕಂತಹ ಒಂದು ಸಿ ಸಿ ಕ್ಯಾಮ್ರಾನ ಮನೆ ಬಾಗಿಲಿಗೆ ಅಳವಡಿಸಿ, ಹಾಗೆ ಹಾಲಲ್ಲಿ ಸಹ ಒಂದು ಸಣ್ಣ ಕ್ಯಾಮ್ರಾನ ಅಳವಡಿಸಿ, ಇದರಿಂದ ನಿಮ್ಮ ಮನೆ ಒಳಗಡೆ ಯಾರು ಬಂದ್ರೂ ಗೊತ್ತಾಗುತ್ತೆ. ಅಟ್ಲೀಸ್ಟ್ ನಿಮಗೆ ಒಂದು ಫೇಸ್ನ ರೆಕಗ್ನೈಸ್ ಮಾಡಿ ಪೊಲೀಸ್ ಅವ್ರಿಗೆ ಹಿಡಿಯೋದಿಕ್ಕೆ ಅವಕಾಶ ಆಗುತ್ತೆ ಅಂತ. ಅದ್ರ ಜೊತೆಗೆ ನೀವು ಡಬಲ್ ಡೋರ್ಗಳನ್ನ ಹಾಕ್ಕೊಳ್ಳೋದು ಒಳ್ಳೆಯದು. ಮನೆ ತುಂಬ ಬಾಗಿಲುಗಳಿದ್ದರೆ ಎಲ್ಲ ಬಾಗಿಲುಗಳನ್ನ ನೀವು ಭದ್ರಪಡಿಸ್ಕೋಬೇಕು. ಹಾಗೆ ಮನೆ ಕಾಂಪೌಂಡ್ ಏನಾದರೂ ಇದ್ದರೆ ಗ್ರಿಲ್ಲು ಈ ಥರದ್ದೆಲ್ಲ ಅಳವಡಿಸ್ಕೊಂಡ್ರೆ ಸಾಧ್ಯವಾದಷ್ಟು ಅವನಿಗೆ ಈಸಿಯಾಗಿ ಕಳ್ಳರಿಗೆ ಬರೋದಕ್ಕೆ ಅವಕಾಶ ಆಗಲ್ಲ. ಮನೆ ಕಟ್ಟೋರು ಇದನ್ನು ಮೇಯ್ನು ಪ್ರಿವೆಷನ್ ಪ್ರಿವೆನ್ಷನ್ ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳಿದ್ರು. ಹಾಗೆ ನೀವು ಕಬ್ಬಿಣದ ಬಾಗಿಲಿರಬಹುದು, ಹಿಂದ್ಗಡೆ ಬಾಗಿಲು ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೂ ಸ್ವಲ್ಪ ಕಬ್ಬಿಣದ ಬಾಗಿಲುಗಳು, ಡೋರ್ ಲಾಕ್ಗಳು ಇದನ್ನೆಲ್ಲ ಅಳವಡಿಸ್ಕೊಳ್ಳೋದು ಒಳ್ಳೆಯದು ಅಂತ. ಹಾಗೆ ನಾವು ಸಾಮಾನ್ಯ ಏನು ಮಾಡ್ತೀವಿ, ಎಲ್ಲಾದರೂ ಹೊರಗಡೆ ಹೋದರೆ ನಮ್ಮ ಬೆಲೆ ಬಾಳುವಂತಹ ವಸ್ತುಗಳನ್ನೆಲ್ಲ ಬೀರುನಲ್ಲಿ, ಕಬೋರ್ಡಲ್ಲಿ ಈ ಥರ ಇಟ್ಬಿಟ್ಟು ಲಾಕ್ ಮಾಡಿ ಹೋಗ್ತೀವಿ. ಫಸ್ಟು ಕಳ್ಳ ಎಂಟ್ರಾಗಿದ್ದ ತಕ್ಷಣ ಮಾಡುವಂತಹದ್ದು ಕೆಲಸ ಏನು, ಬೀರುಗೆ ಕೈ ಹಾಕ್ತಾನೆ. ಹಾಗಾಗಿ ನೀವು ಆ ವಸ್ತುಗಳನ್ನ ಬೀರುನಲ್ಲಿ ಇಡಬೇಕಾ ಅಥವಾ ಏನು ಮಾಡಬೇಕು ಅನ್ನೋದನ್ನು ಇಲ್ಲಿ ಒಂದು ಗುಟ್ಟು ಹೇಳಿದ್ರು. ನಾನು ಈ ಗುಟ್ಟನ್ನು ನಿಮಗೆ ಹೇಳ್ತಾ ಇಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ.
ಹಾಗೆ ಯಾವುದೇ ಕ ಅಯ್ಯೋ ಬೀರು ಕಳ್ಳರು ಬರ್ತಾರೆ, ಬೀರು ಹೆಂಗೂ ಒಡೆದೇ ಒಡೆದಾಕ್ತಾರೆ, ಅದ್ರ ಬದಲು ನಾವು ಲಾಕ್ ಮಾಡೋದು ಬೇಡ ಅಂತ ಕೆಲವರು ಅಂದ್ಕೊಳ್ತಾರೆ. ಬಟ್ ಅದು ಸಹ ದೊಡ್ಡ ತಪ್ಪೇ. ಲಾಕ್ ಮಾಡಿಕೊಂಡೇ ಹೋಗಬೇಕು, ಅದರಲ್ಲಿ ವ್ಯಾಲ್ಯೂಬಲ್ಸು ಇರಬಾರ್ದು, ಬೀರು ಮಾತ್ರ ಲಾಕ್ ಆಗಿರಬೇಕು. ಇದು ಒಂದು ಸೀಕ್ರೆಟ್ ಹೇಳಿದರು. ಹಾಗೆ ಟೂ ವೀಲರ್ಸು ಸಹ ಕಳ್ತನ ಆಗ್ತಾಯಿದೆ. ನಾವು ಏನು ಮಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋವಾಗ ಯಾವ ರೀತಿ ಜಾಗ್ರತೆ ತಗೋಬೇಕು. ನಾವು ಗಾಡಿನ ಒಂದು ಫೋಟೋ ಹಾಕಿರ್ತೀವಿ, ನಂದು ಹೊಸ ಗಾಡಿ ಅಂತ ರಿಜಿಸ್ಟ್ರೇಷನ್ ನಂಬರ್ ಎಲ್ಲ ಇರುತ್ತೆ. ಸೊ ನಿಮಗೆ ಆ ರಿಜಿಸ್ಟ್ರೇಷನ್ ನಂಬರ್ ಒಂದು ಸಿಕ್ಕಿದ್ರೆ ಸಾಕು, ಕಳ್ಳರು ನಮ್ಮ ಇದನ್ನು ಏನು ಫುಲ್ಲು ಡೀಟೇಲ್ಸ್ನೆಲ್ಲ ಜಾಲಾಡ್ಬಿಡ್ತಾರೆ. ಕಳ್ತನ ಆದ್ರೂ ನಾವು ಅದನ್ನು ಹಿಡಿಯೋಕ್ಕಾಗದೇ ರೀತಿಯಲ್ಲಿ ಕಳ್ಳರು ಟೂ ವೀಲರ್ನ ಸಹ ಕದೀತಾರೆ ಅನ್ನೋದು ಒಂದು. ಅದಕ್ಕೆ ಟೂ ವೀಲರು ಅಥವಾ ಫೋರ್ ವೀಲರು ಕದ್ದಾಗ ಏನು ಮಾಡಬೇಕು, ಅದಕ್ಕೆ ಜಿ ಪಿ ಎಸ್ ಅಂತ ಒಂದು ಬರುತ್ತಂತೆ, ಅದನ್ನು ಅಳವಡಿಸ್ಕೊಂಡ್ರೆ ಇಯರ್ಲಿ ಅದನ್ನು ನಾವು ರಿನ್ಯೂವಲ್ ಮಾಡಿಸ್ಕೊತ ಹೋದರೆ ನಮ್ಮ ಗಾಡಿಗಳು ಎಲ್ಲಿದೆ ಏನು ಅನ್ನೋದು ಸಿಕ್ಕುತ್ತೆ ಅಂತ ಸಹ ಹೇಳಿದ್ರು. ಸಾಮಾನ್ಯ ನಾವು ಹೆಣ್ಮಕ್ಳು ಏನು ಮಾಡ್ತೀವಿ, ಯಾವುದೋ ಒಂದು ಅಂಗಡಿ ಹತ್ರ ಹೋದಾಗ ಕೀನ ಅಲ್ಲೇ ಬಿಟ್ಬಿಟ್ಟು ಜಸ್ಟ್ ಒಂದು ತರಕಾರಿನೋ ಏನೋ ತಗೊಳಕ್ಕೆ ಹೋಗ್ತೀವಲ್ಲ, ಸಮ್ಟೈಮ್ ಮಿಸ್ಟೇಕು ಆಗುತ್ತೆ, ಸಮ್ಟೈಮ್ಸ್ ಇಲ್ಲೇ ಅಲ್ವಾ ಅಂತಲೂ ಬಿಟ್ಟು ಹೋಗ್ತೀವಿ. ಆ ಥರ ಸಹ ಮಾಡಬಾರ್ದು. ಕಳ್ಳ ಏನೋ ಇಗ್ನಿಷನ್ ಆನ್ ಮಾಡ್ತಾನೆ, ಜೈ ಅಂತ ಹಾಕೊಂಡು ಹೊರ್ಟೋಗ್ತಾನೆ, ಮತ್ತೆ ಅವನ್ನ ನಾವು ಎಲ್ಲೂ ಹಿಡಿಯೋಕ್ಕಾಗಲ್ಲ. ಜಿ ಪಿ ಎಸ್ ಇದ್ದರೆ ಈ ಥರ ಸಂದರ್ಭದಲ್ಲಿ ಅವನ್ನ ಹಿಡಿಬೋದು. ಆದ್ರೂ ಪಾರ್ಟ್ ಪಾರ್ಟ್ಗಳನ್ನೆಲ್ಲ ಕಿತ್ತಾಕ್ಬಿಟ್ಟು ಮಾರಿಬಿಟ್ರೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಕೆಲವೊಂದು ಜಾಗ್ರತೆಯನ್ನು ತಗೊಳ್ಳಿ ಅಂತ. ಚೈನ್ ಸ್ನಾಚರ್ಸು, ನಾವೇನು ಮಾಡ್ತೀವಿ, ಒಡವೆ ಬಂಗಾರ ಎಲ್ಲ ಹಾಕ್ಕೊಂಡು ಹೊರಗಡೆ ಹೋದಾಗ ಅಥವಾ ಹಿಂದ್ಗಡೆ ಹಿಂದ್ಗಡೆ ಕೂತಿರ್ತೀವಿ, ಗಂಡ ಓಡಿಸ್ತಾ ಇರ್ತಾರೆ ಅಥವಾ ಮಕ್ಕಳು ಓಡಿಸ್ತಾ ಇರ್ತಾರೆ, ನಮಗೆ ಕಾಣೋ ರೀತಿನಲ್ಲಿದ್ದರೆ ಗಾಡಿನಲ್ಲೇ ಬಂದು ನಾವು ಚೈನ್ ಕೀಳುವಂಥ ಸಂದರ್ಭದಲ್ಲಿ ನಾವು ಬಿದ್ದು ಪ್ರಾಣ ಹೋಗುವಂತಹ ಸಂದರ್ಭಗಳು ಬಹಳಷ್ಟಿರುತ್ತೆ. ಅದಕ್ಕೆ ಹೊರಗಡೆ ಹೋಗುವಾಗ ಸ್ವಲ್ಪ ಸೆರಗನ್ನೆಲ್ಲ ಮುಚ್ಕೊಂಡು ಕ್ಲೋಸ್ ನೆಕ್ ಇರ್ತಕ್ಕಂತಹ ಡ್ರೆಸ್ಸುಗಳು ಅಥವಾ ಒಂದು ಶಾಲು ಆ ಥರದ್ದು ಏನಾದರೂ ಹೊದ್ಕೊಂಡು ಹೋದಾಗ ಅಟ್ಲೀಸ್ಟ್ ಬೇಗ ಅವನಿಗೆ ಕಳ್ಳನಿಗೆ ಕಣ್ಣಿಗೆ ಕಾಣಲ್ಲ. ಆ ರೀತಿ ಸಹ ಸ್ವಲ್ಪ ಪ್ರಿವೆನ್ಷನ್ ಮಾಡ್ಬೋದು. ನಾವು ಮತ್ತೆ ವಾಕಿಂಗ್ ಹೋದಾಗ ಮನೆಯಲ್ಲಿ ಚೈನ್ ತೆಗೆದಿಟ್ಬಿಟ್ಟು ಹೋಗಬೇಕು. ಇದು ಕಾಮನ್, ಎಲ್ಲರಿಗೂ ಗೊತ್ತಿರುತ್ತೆ. ಆದ್ರೂ ನಾವು ಒಂದು ಸ್ವಲ್ಪ ಏನು ಮಾಡ್ತೀವಿ, ಈಗ ಸ್ವಲ್ಪ ಕಮ್ಮಿ ಆಗಿದೆಯಲ್ಲ ಅಂತ ಮತ್ತೆ ಹೊರಗಡೆ ಹಾಕ್ಕೊಳ್ಳೋದು, ತಾಳಿನ ಹೊರಗಡೆ ಹಾಕ್ಕೊಂಡು ತೋರ್ಸೋಂಥದ್ದು, ಹಾರಗಳನ್ನೆಲ್ಲ ಹೊರಗಡೆ ಹಾಕ್ಕೊಳ್ಳೋದು, ಅದೆಲ್ಲ ಮಾಡಬೇಡಿ. ಮಾರ್ಕೆಟು ಮತ್ತು ದೇವಸ್ಥಾನಗಳು, ಜನಸಂದಣಿ ಇರ್ತಕ್ಕಂತಹ ಜಾಗದಲ್ಲಿ ನಾವು ಒಡವೆಗಳನ್ನ ಹಾಕ್ಕೊಂಡೋದಾಗ ಜಾಗ್ರತೆಯಾಗಿ ಇರಬೇಕು ಅಂತೆಲ್ಲ ಹೇಳಿದ್ರು. ಹಾಗೆ ತುಂಬ ಮಾಹಿತಿಗಳನ್ನೆಲ್ಲ ನಮ್ಮ ಮೇಡಮ್ ಕೊಟ್ಟರು. ಮನೆ ಜಾಗ್ರತೆ ಇರ್ಬೋದು, ಮತ್ತು ನಾವು ಮನೆಯಿಂದ ಹೊರಗಡೆ ಹೋದಾಗ ನಾವೇನು ಮಾಡ್ತೀವಿ, ಹಾಲ್ ಅವ್ರಿಗೆ ಪೇಪರ್ ಅವ್ರಿಗೆ ಹೇಳಿರಲ್ಲ. ಆವಾಗ ಏನಾಗುತ್ತೆ, ಪೇಪರು ಇವತ್ತಿನ ಪೇಪರ್ ಅಲ್ಲೇ ಬೀರುತ್ತೆ, ಬೆಳಗ್ಗಿಂದ ಸಾಯಂಕಾಲದವರೆಗೂ ಅಲ್ಲೇ ಇರುತ್ತೆ. ಅಥವಾ ನಾಳೆ ಪೇಪರು, ನಾಳೆ ಹಾಲು, ಇದೆಲ್ಲ ಕಳ್ಳರು ವಾಚ್ ಮಾಡ್ತಾ ಇರ್ತಾರೆ ಗಲ್ಲಿಗಳೆಲ್ಲನೂ. ಸೊ ಇವ್ರ ಮನೇಲಿ ಯಾರೂ ಇಲ್ಲ, ಅಥವಾ ಮನೆ ಮುಂದೆ ಕಸ ಗುಡಿಸಿಲ್ಲ, ಪೇಪರು ಕಸ ಎಲ್ಲ ಹಾಗೆ ಬಿದ್ದಿದೆ, ಸೊ ಇವರಿಲ್ಲ ಅಂತ ಅವನು ಈಸಿಯಾಗಿ ಕ್ಯಾಚ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಅದೇ ಸಿ ಸಿ ಕ್ಯಾಮ್ರಾ ಇದ್ದು ನಾವು ಮೊಬೈಲ್ಗಳಿಗೆ ಅಳವಡಿಸ್ಕೊಂಡಾಗ ಸಿ ಸಿ ಕ್ಯಾಮ್ರಾ ಮೂಲಕನೇ ನಾವು ಮೊಬೈಲಲ್ಲಿ ಮಾತಾಡುವಂತಹ ಅವಕಾಶ ಸಹ ಇದೆ. ಆ ಥರದ್ದೆಲ್ಲ ಮಾಡ್ಕೊಳ್ಳೋದು ಒಳ್ಳೆಯದು. ಮನೆ ಮುಂದೆ ಒಂದು ಸಣ್ಣ ಲೈಟ್ ಹಾಕಿಟ್ಟಿರೋದು ಇನ್ನೂ ಒಳ್ಳೆಯದು. ಹೀಗೆ ಅನೇಕ ಸೂಕ್ಷ್ಮಗಳನ್ನ ಇವರು ನಮಗೆ ವಿವರಿಸ್ತಾ ಹೋದರು. ಹಾಗೆ ಡೋರುಗಳಿಗೆ ಅಲಾರಾಮ್ಗಳು ಬರುತ್ತೆ. ಅಂದರೆ ಅನ್ನೋನ್ ಪರ್ಸನ್ನು ಅದನ್ನು ಪುಷ್ ಮಾಡಿದಾಗ ಜೋರಾಗಿ ಅಲಾರಾಮ್ ಹೊಡ್ಕೊಂಡು ಅಟ್ಲೀಸ್ಟ್ ಅಕ್ಕಪಕ್ಕದವರಾದ್ರೂ ಎದ್ದೇಳ್ತಾರೆ. ಜೊತೆಗೆ ಅಲಾರಾಮ್ ಹೊಡ್ಕೊಂಡಾಗ ಭಯನೂ ಆಗತ್ತೆ ಕಳ್ಳರಿಗೆ. ಹಾಗೆ ಈಗ ಮೊಬೈಲ್ ಹ್ಯಾಕರ್ಸ್, ಯಾಕಂದರೆ ಕೀಪ್ಯಾಡು ಇದು ಬರೀ ಹಲೋ ಹಲೋ ಅನ್ನೋಕ್ಕೆ ಲ್ಯಾಂಡ್ಲೈನು ಇದ್ದಾಗ ಈ ಥರ ಸಮಸ್ಯೆಗಳು ಆಗ್ತಾ ಇರಲಿಲ್ಲ. ನಾವು ಒಳ್ಳೆಯದನ್ನು ಬಳಸ್ಕೊಳ್ಳೋದಕ್ಕಿಂತ ಕೆಟ್ಟದನ್ನು ಜನ ಬಳಸ್ಕೊಳ್ಳೋದು ಜಾಸ್ತಿ ಆಗಿದೆ. ಮೊದಲಿಗೆ ಈ ವಾಟ್ಸಪ್ಪಿಂದನೇ ತುಂಬ ಹಾಳಾದರು ಎಲ್ಲ ಹಾಗೆ ಹೀಗೆ ಅಂತ ಬಂತು. ಈಗ ಅನೇಕ ವೆಬ್ಸೈಟುಗಳು, ಆ್ಯಪ್ಸು ಎಲ್ಲ ಬಂದು ಮನಿ ಆ್ಯಪ್ಸ್ ಅಂತೆ, ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಇದನ್ನಾಗತ್ತೆ, ಇದಾಗತ್ತೆ, ಅದಾಗತ್ತೆ ಅಂತ ತುಂಬ ಥರದ ಒಂದು ಹ್ಯಾಕ್ಗಳು, ಮೋಸಗಳು ಮತ್ತು ಮನಿ ಕಬಳಿಸುವಂತಹದ್ದು ತುಂಬ ತುಂಬ ನಡೀತಾ ಇದೆ. ಈಗ ಈಗ ಫೇಸ್ಬುಕ್ಕಲ್ಲಿ ಏನೋ ಒಂದು ಬರುತ್ತೆ, ಅದನ್ನು ನಾವು ಡೌನ್ಲೋಡ್ ಮಾಡ್ಕೊಳ್ತೀವಿ, ಅದು ಆರ್ಡ್ರ್ ಹಾಕಿರ್ತೀವಿ ಅಂದ್ಕೊಳ್ಳಿ, ಅದು ಬರುತ್ತೆ, ಅದರಲ್ಲಿ ಏನೂ ಇರಲ್ಲ, ದುಡ್ಡು ಮಾತ್ರ ಮುಂಚೆನೇ ಹೋಗಿರುತ್ತೆ. ಮತ್ತು ಒ ಟಿ ಪಿ ಕೇಳ್ತಾರೆ, ಯಾವುದೇ ಕಾರಣಕ್ಕೂ ಒ ಟಿ ಪಿ ಕೊಡಬೇಕು, ಕೊಡಬಾರ್ದು. ನಾವು ನಮ್ಗೆ ಗೊತ್ತಾಗಲ್ಲ, ಬ್ಯಾಂಕಿಂದ ಮಾಡ್ತಾಯಿದ್ದೀವಿ, ಈ ಥರ ಅರ್ಜೆಂಟಾಗಿ ನಿಮ್ಮದು ಏನು ಎ ಟಿ ಎಮ್ಮು ಲಾಕ್ ಆಗಿದೆ. ನನಗೂ ಸಹ ಈ ಥರ ಸಂದರ್ಭದಲ್ಲಿ ತುಂಬ ಆ ಥರ ಕಾಲ್ಗಳು ಬಂದಿತ್ತು. ಅರ್ಜೆಂಟಾಗಿ ನೀವು ಎರಡೂವರೆ ಸಾವಿರ ಈಗ ಹಾಕಲೇಬೇಕು, ನಿಮ್ಮದು ಎ ಟಿ ಎಮ್ಮು ಲಾಕ್ ಆಗಿಬಿಟ್ಟಿದೆ, ಅದು ರಿಲೀಸ್ ಮಾಡಬೇಕಂದ್ರೆ ದುಡ್ಡು ಹಾಕಬೇಕು ಅಂತ ನಮಗೆ ಗೊತ್ತಿರಲ್ಲ. ಓ ಹೌದೇನೋ ಅಂತ ನಾವು ದುಡ್ಡು ಹಾಕ್ತೀವಿ. ಒಂದು ಸತಿ ದುಡ್ಡು ಹಾಕಿದ್ರೆ ನಮ್ಮ ಅಕೌಂಟಲ್ಲಿರ್ತಕ್ಕಂತಹ ಎಲ್ಲ ಈ ಬ್ಯಾಲೆನ್ಸು ಸಹ ಝೀರೋ ಆಗುವಂತಹ ಈಗ ಟೆಕ್ನಿಕ್ಸು ಬಂದು ನಮ್ಮನ್ನು ಹ್ಯಾಕ್ ಮಾಡಿ ನಮ್ಮ ಹತ್ರ ಇರ್ತಕ್ಕಂತಹ ಹಣವನ್ನು ದೋಚ್ಬಿಡ್ತಾರೆ. ಹಾಗೆ ಇನ್ನೂ ಕೆಲವು ಯಾವ ಥರ ಮಾಡ್ತಾಯಿದ್ದಾರೆ ಅಂತಂದರೆ, ಬೈ ಮಿಸ್ಟೇಕು ನಾವು ನಿಮಗೆ ದುಡ್ಡು ಹಾಕ್ಬಿಟ್ಟಿದ್ದೀವಿ, ದಯವಿಟ್ಟು ನಮಗೆ ದುಡ್ಡು ವಾಪಸ್ ಕಳಿಸಿ, ನಮಗೇನೋ ಆರೋಗ್ಯದ ಚಿಂತೆ, ನಮ್ಮ ಅಪ್ಪನ ಕಳಿಸಿದ್ವಿ, ಏನೋ ಈ ಥರ ಒಂದು ದೊಡ್ಡ ದೊಡ್ಡ ನಾಟಕಗಳು ಮಾಡ್ತಾರೆ. ಎಲ್ಲೋ ಐನೂರೋ ಸಾವಿರ ಎಲ್ಲೋ ಕಳಿಸಿರ್ತಾರೆ ಒಟ್ಟಿನಲ್ಲಿ. ಸೊ ನಾವು ಅಯ್ಯೋ ಪಾಪ ಅಂತ ಅಂದ್ಬಿಟ್ಟು ನಾವು ವಾಪಸ್ ಏನಾದರೂ ಕಳಿಸಿದ್ವಿ ಅಂದರೆ ನಮ್ಮ ಹತ್ರ ಇರ್ತಕ್ಕಂತಹ ಒಂದು ರೂಪಾಯಿನೂ ಬಿಡಲ್ಲ, ಫುಲ್ಲು ಅವರು ಎಳ್ಕೊಂಡು ಬಿಡುವಂತಹ ಟೆಕ್ನಾಲಜಿ ಬಂದು ನಮ್ಮನ್ನು ಮೋಸ ಮಾಡುವಂಥ ಚಾನ್ಸಸ್ ಇದೆ. ಸೊ ಅದಕ್ಕೆ ನೀವು ಯಾರಾದರೂ ನಿಮಗೆ ಈ ಥರ ಫೋನ್ ಮಾಡಿದ್ರೆ, ಬನ್ನಿಪ್ಪ ನಮ್ಮ ಏರಿಯಾ ಪೊಲೀಸ್ ಸ್ಟೇಷನ್ಗೆ ಬನ್ನಿ, ನಿಮ್ಮ ದುಡ್ಡು ಏನಿದೆ ಅದು ನಾನು ಕ್ಯಾಶೇ ಕೊಡ್ತೀನಿ ಅಥವಾ ಪೊಲೀಸ್ ಮುಂದೆ ಕೊಡ್ತೀನಿ ಅಂತ ಹೇಳಬೇಕು. ಅದು ಐನೂರು ಆಗಲಿ, ಲಕ್ಷ ಆಗಲಿ, ಸಾವಿರ ಆಗಲಿ, ಈ ಥರ ಎಲ್ಲ ಟೆಕ್ನಿಕ್ಸ್ ಹೇಳಿಕೊಟ್ರು. ಯಾವುದೇ ಕಾರಣಕ್ಕೂ ಮೊಬೈಲಲ್ಲಿ ನಾವು ಈ ದುಡ್ಡಿನ ವ್ಯವಹಾರ ಆಗಲಿ ಸಾಧ್ಯವಾದಷ್ಟು ಕಮ್ಮಿ ಮಾಡಿ. ನಾವೀಗ ಜಿ ಜಿ ಪೇ, ಫೋನ್ಪೇ ಇವೆಲ್ಲ ಇದೆ, ಗೊತ್ತಿರ್ತಕ್ಕಂತಹ ವೆಬ್ಸೈಟ್ಗಳಲ್ಲಿ ಗೊತ್ತಿರುವ ರೀತಿಯಲ್ಲಿ ನೀವು ನೀಟಾಗಿ ಲಾಕ್ ಮಾಡಿಕೊಂಡು ಅದನ್ನು ವ್ಯವಹಾರ ಮಾಡಬೇಕಾಗತ್ತೆ. ಸಡನ್ನಾಗಿ ಏನೂ ಮಾಡೋಕ್ಕೆ ಹೋಗಬೇಡಿ. ಈಗ ಕೆಲವರೆಲ್ಲ ಗೊತ್ತಿರಲ್ಲ, ಓನ್ಲಿ ಜಿ ಪೇ ಅಥವಾ ಫೋನ್ಪೇ ಇರುತ್ತೆ, ಅದರಿಂದ ಏನೋ ಒಂದು ಮಾಡೋಕ್ಕೆ ಹೋಗಿ ಒಂದು ರೀತಿಯಾದಂತಹ ದುಡ್ಡೆಲ್ಲ ಕಳ್ಕೊಳ್ಳುವಂತಹ ರೀತಿ ಬರುತ್ತೆ, ಪರಿಸ್ಥಿತಿ ಬರುತ್ತೆ. ಇದು ಇದನ್ನೆಲ್ಲ ನೀವು ಜಾಗ್ರತೆಯಿಂದ ಏನು ಹೆಜ್ಜೆ ಇಡಬೇಕಂದ್ರೂ ತುಂಬ ಯೋಚನೆ ಮಾಡಿ. ಮೊಬೈಲ್ಗಳಲ್ಲಿರ್ಬೋದು ಅಥವಾ ಆನ್ಲೈನ್ ಟ್ರಾನ್ಸಾಕ್ಷನ್ಸು ತುಂಬ ಕೇರ್ಫುಲ್ಲಾಗಿ ಮಾಡಿ ಅಂತ ವಿವರಣೆ ಕೊಟ್ಟರು.
ಈ ಮಾಹಿತಿಯಿಂದ ಯಾರಿಗಾದರೂ ಉಪಯೋಗ ಆದರೆ ನನಗೆ ತುಂಬ ಖುಷಿಯಾಗತ್ತೆ. ಇವರು ನಡೆಸಿರ್ತಕ್ಕಂತಹ ಕಾರ್ಯ ಕಾರ್ಯಕ್ರಮಕ್ಕೂ ಒಂದು ಬೆಲೆ ಬರುತ್ತೆ. ಹಾಗಾಗಿ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕಣ. Bye bye, take care.